ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಥಮ ಸಭೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭಾಗಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಸಮರ್ಪಕವಾಗಿ ಜನರಿಗೆ ತಲುಪಿಸಬೇಕೆಂಬ ಉದ್ದೇಶದಿಂದ ತಾಲೂಕು ಮಟ್ಟದಲ್ಲಿ ಸಮಿತಿಗಳು ರಚಿಸಿದ್ದು, ನೂತನ ತಾಲೂಕು ಚೇಳೂರು ಅಧ್ಯಕ್ಷರಾದ PR ಚಲಂರವರ ನೇತೃತ್ವದಲ್ಲಿ ನಡೆಯಿತು. ಪ್ರಥಮ ಸಭೆಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಆಗಮಿಸಿ ಮಾತನಾಡಿದ ಅವರು, ಎಲ್ಲ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಶಕ್ತಿ ಯೋಜನೆಗೆ ಸಂಬಂಧಿಸಿದಂತೆ ಸಾರಿಗೆ ಬಸ್ಸುಗಳು ಕಡಿಮೆ ಇರುವುದಕ್ಕೆ ಸ್ಪಂದಿಸಿದ ಅವರು, ಸಭೆಯಲ್ಲಿ ಚರ್ಚಿಸಲಾಗಿದೆ, ಆದಷ್ಟು ಬೇಗ ಸಾರಿಗೆ ಬಸ್ಸುಗಳು ಬರಲಿವೆ ಎಂದು ನುಡಿದರು.
ಸರ್, ಇವತ್ತು ಚೇಳೂರಿಗೆ ಭೇಟಿ ನೀಡಿರುವಂಥ ಕಾರ್ಯಕ್ರಮದ ವಿವರ.
ಸರ್, ಈ ದಿನ ನಮ್ಮ ತಾಲೂಕಿನಲ್ಲಿ ಹೊಸದಾಗಿ ಕ್ರಿಯೇಟ್ ಆಗಿರುವಂಥ ಗ್ಯಾರಂಟಿ ಸಮಿತಿಗಳ ಬಗ್ಗೆ ಒಂದು ಸಭೆ ಮಾಡಬೇಕಾಗಿತ್ತು. ಅದರ ಸಲುವಾಗಿ ಈ ದಿನ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಚಲಮ್ಮ ಅವರು ಮತ್ತು ಎಲ್ಲ ನಮ್ಮ ಸದಸ್ಯ ವರ್ಗದವರೆಲ್ಲ ಆಗಮಿಸಿದ್ದರು. ನಾವು ಈ ದಿನ ನಮ್ಮ ಈ 5 ಪಂಚ ಗ್ಯಾರಂಟಿಗಳಿಗೆ ಹೇಗೆ ಅನುಷ್ಠಾನ ಆಗ್ತಾಯಿದೆ, ಎಲ್ಲಾದರೂ ಪ್ರಾಬ್ಲಮ್ ಇದೆ ಅವನ್ನು ಹೇಗೆ ನಿವಾರಿಸಬೇಕು, ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆಲ್ಮೋಸ್ಟು ಗೃಹಲಕ್ಷ್ಮಿ, ಅನ್ನಭಾಗ್ಯ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕ್ಲಿಯರ್ ಆಗಿದೆ. ಆ ಎರಡು ಸ್ವಲ್ಪ ಒಂದು ಸ್ಮಾಲ್ ಪರ್ಸೆಂಟ್, ಒಂದು 2-3% ವ್ಯತ್ಯಾಸಗಳಿದೆ. ಅವನ್ನು ಮುಂದಿನ ದಿವಸದಲ್ಲಿ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಪಂಚಾಯತ್ವಾರು ಅಲ್ಲಿಗೆ ಇಲ್ಲಿಗೆ ಲಿಸ್ಟ್ ಮಾಡ್ಕೊಂಡೋಗಿ ಅವನ್ನು ಕೊಟ್ಟು ಸಂಪೂರ್ಣವಾಗಿ ಈ ಪಂಚ ಗ್ಯಾರಂಟಿಗಳನ್ನು ಬಡವರು ತಲುಪಿಸೋದು ನಮ್ಮ ಕರ್ತವ್ಯ. ಆ ಕೆಲಸ ನಾವು ಮಾಡ್ತೀವಿ.
ಸರ್, ವಿಶೇಷವಾಗಿ ಶಕ್ತಿ ಯೋಜನೆಯಲ್ಲಿ KSRTC ಬಸ್ಸುಗಳು ಈ ಒಂದು ಭಾಗದಲ್ಲಿ ಚೇಳೂರಿಂದ ಚಿಂತಾಮಣಿ ಆಗ್ಬೋದು ಅಥವಾ ಚೇಳೂರಿಂದ ಬಾಗೇಪಲ್ಲಿ ಆಗ್ಬೋದು, ಈ ಒಂದು ಬಸ್ಸುಗಳು ಸ್ವಲ್ಪ ಕೊರತೆ ಇದೆ ಸರ್, ಈ ಬಗ್ಗೆ ಏನು ಹೇಳ್ತೀರಿ?
ಸರ್ ಸರ್, ಈಗ ನಾವು ಅದನ್ನು ಚರ್ಚೆ ಮಾಡಿದ ಸಭೆಯಲ್ಲಿ ಇವತ್ತು ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲ ನನಗೆ ಲಿಸ್ಟ್ ಕೊಡ್ತಾರೆ. ಲಿಸ್ಟ್ ಕೊಟ್ಟ ಒಂದು ತಿಂಗಳೊಳಗಡೆ ಆ ಎಲ್ಲ ಬಸ್ಸುಗಳು ಹಾಕ್ಸೋವಂಥ ಜವಾಬ್ದಾರಿ ನಂದು. ನಾನು ಆ ಕೆಲಸ ಮಾಡಿಕೊಡ್ತೀನಿ ಸರ್.
ಯುವ ನಿಧಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ.
ಯುವ ನಿಧಿ ಇದು ನಮ್ಮ ಸರ್ಕಾರ ಬಂದ ಮೇಲೆ ಯಾರು ಪದವಿ ಪೂರ್ವ ಆಗಿರ್ತಾರೆ, ಯಾರು ಪಾಲಿಟೆಕ್ನಿಕಲ್ ಕ್ಲಿಯರ್ ಆಗಿರ್ತಾರೆ ಅಂಥವ್ರಿಗೆ 6 ತಿಂಗಳೊಳಗಡೆ ಅವ್ರು ಎಲ್ಲೂ ಜಾಬ್ಗೂ ಹೋಗ್ದಿರ, ಎಲ್ಲೂ ಕಂಟಿನ್ಯೂಸ್ ಎಜುಕೇಷ್ನ್ ಹೋಗದಿರೋ ಅಂಥವ್ರಿಗೆ ನಾವು ಪದವೀಧರರಿಗೆ 3,000 ರೂಪಾಯಿ ಕೊಡ್ತೀವಿ. ಪಾಲಿಟೆಕ್ನಿಕ್ ಆದರೆ 1,500 ರೂಪಾಯಿ ನಮ್ಮ ಸರ್ಕಾರದ ನಿರುದ್ಯೋಗ ಭತ್ಯೆ ಅಂತ ಕೊಡ್ತೀವಿ.
ನಿರುದ್ಯೋಗ.
ಅದು 2 ವರ್ಷದ ಕಾಲ ಇದನ್ನು ನಾವು ಕೊಡ್ತೀವಿ.
Okay sir, thank.